ಅಕ್ಷಯ ತೃತೀಯ ದಿನದಂದು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿದ್ರೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಹಾಗೂ ಅಂದುಕೊಂಡಂತಹ ಕೆಲಸ ಎಲ್ಲವೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ. ಈ ತಂತ್ರವನ್ನು ನಾನು ನಿಮಗೆ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮೇಲೆ ಬೀಳಬೇಕು ಮತ್ತು ಅಕ್ಷಯ ತೃತೀಯ ದಿನದಂದು ಈ ವಿಶೇಷವಾದ ಶಕ್ತಿಶಾಲಿಯ ದಿನದ ಮಂತ್ರವನ್ನು ನೀವು ಪಠಿಸಿದ್ರೆ ನಿಮ್ಮ ಜೀವನ ಪಾವನವಾಗುತ್ತೆ. ನೋಡಿ, ಈ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಮಂತ್ರವನ್ನು ನೀವು ಶುಕ್ರವಾರ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಯಿಂದ ಹಿಡಿದು ಒಂಬತ್ತು ಗಂಟೆ ಒಳಭಾಗದಲ್ಲಿ ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠನೆಯನ್ನು ಮಾಡಬೇಕು. ನೋಡಿ, ತಲೆಯಿಂದ ಸ್ನಾನವನ್ನು ಮಾಡಿ ಮಡಿ ಅನ್ನೋದು ಇಟ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹಿಡಿದು ಹನ್ನೊಂದು ಗಂಟೆ ಅಥವಾ ಒಂಬತ್ತು ಗಂಟೆ ಒಳಭಾಗದಲ್ಲಿ ಈ ಒಂದು ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ ನೀವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಮತ್ತು ನೀವು ಯಾವುದೇ ಒಂದು ಹೊಸ ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಅಂದಿನ ದಿನ ನಿಮ್ಮ ಜೀವನ ಹಾಗೂ ನಿಮ್ಮ ಯೋಗಗಳೆಲ್ಲವೂ ಕೂಡ ರಾಜಯೋಗ ಆಗತ್ತೆ. ಇದು ಮಹಾ ಅಷ್ಟಲಕ್ಷ್ಮಿಯ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಮಂತ್ರ ವೀಕ್ಷಕರೇ. ಇದನ್ನು ಪಠಿಸಿ ಇದರ ಲಾಭವನ್ನು ಪಡ.